Hi friends, welcome to Hema's cook book. ಇವತ್ತು ನಾನೊಂದು ಹೆಲ್ದಿ ನ್ಯೂಟ್ರಿಷಿಯಸ್ ಎನರ್ಜಿ ಪೌಡರ್ ಮಾಡ್ತಾಯಿದ್ದೀನಿ. ಈ ಪೌಡರ್ ಪೌಷ್ಟಿಕಾಂಶ ಭರಿತ ಪೌಡರ್ ಆಗಿರುತ್ತೆ. ವೆಯ್ಟ್ ಲಾಸ್ಗೆ, ಮಕ್ಕಳಿಗೆ ಮೆಮೊರಿ ಪವರ್ ಇಂಪ್ರೂವ್ ಆಗೋದಕ್ಕೆ, ಚರ್ಮದ ಕಾಂತಿ ಹೆಚ್ಚಾಗೋಕೆ ಇದು ತುಂಬ ಹೆಲ್ಪ್ ಆಗುತ್ತೆ. ಇದಕ್ಕೆ ಅರ್ಧ ಬೌಲ್ ಗೋಡಂಬಿ, ಒಂದು ಫುಲ್ ಬೌಲ್ ಸಕ್ಕರೆ ತೊಗೊಂಡಿದ್ದೀನಿ, ಅರ್ಧ ಬೌಲ್ ನಂದಿನಿ ಮಿಲ್ಕ್ ಪೌಡರ್, ಅರ್ಧ ಬೌಲ್ ಬಾದಾಮಿ, ಅರ್ಧ ಬೌಲ್ ಪಿಸ್ತಾ, ಅರ್ಧ ಬೌಲ್ ಬೇಕರ್ಸ್ Custard powder, ಅಂದಾಜು 2 ಟೇಬಲ್ ಸ್ಪೂನ್ ಕಪ್ಪು ಏಲಕ್ಕಿ ಒಂದು ಫುಲ್ ಹಾಕ್ತಾಯಿದ್ದೀನಿ. ಚಿಕ್ಕ ಏಲಕ್ಕಿ ಅಂದರೆ 5ರಿಂದ 6 ಹಾಕ್ಕೋಬೇಕು. 2 ಸ್ಪೂನ್ ಗಸಗಸೆ. ಈ ಪೌಡರ್ಗೆ ಇಷ್ಟು ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತೆ. ವಾಲ್ನಟ್ ಇದ್ದರೆ ಅದನ್ನು ಕೂಡ ಅರ್ಧ ಬೌಲ್ ಹಾಕ್ಕೋಬೋದು. ಸಕ್ಕರೆ, ಬಾದಾಮಿ, ಗೋಡಂಬಿ, ಪಿಸ್ತಾ ಹಾಗೂ ಗಸಗಸೆನ ಪೌಡರ್ ಮಾಡ್ಕೋಬೇಕು. ಅದಕ್ಕಿಂತ ಮುಂಚೆ ಬಾದಾಮಿ, ಗೋಡಂಬಿ, ಪಿಸ್ತಾ ಮತ್ತು ಗಸಗಸೆನ ಇಷ್ಟನ್ನು ಒಂದಾದ್ಮೇಲೆ ಒಂದು ಹುರ್ಕೋಬೇಕು. ಫಸ್ಟು ಬಾದಾಮಿನ ಹುರ್ಕೋತಾ ಇದ್ದೀನಿ. ಡ್ರೈ ನಟ್ಸ್ನ ಪೂರ್ತಿ ಲೋ ಫ್ಲೇಮ್ನಲ್ಲೇ ಹುರ್ಕೋಬೇಕು. ಶ್ರಿಂಕ್ ಆಗಿರೋ ಡ್ರೈ ಬಾದಾಮಿ ಬಿಸಿಗೆ ದಪ್ಪ ಆಗೋಕ್ಕೆ ಶುರುವಾಗುತ್ತೆ. ಆಗ ಇದನ್ನು ಒಂದು ತಟ್ಟೆಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು. ನಂತರ ಗೋಡಂಬಿ ಹಾಗೂ ಪಿಸ್ತಾ ಇವುಗಳನ್ನು ಕೂಡ ಸಿಮ್ನಲ್ಲೇ ಹುರ್ಕೋಬೇಕು. ಓವನ್ನಲ್ಲಿ ಹುರ್ಕೊಳ್ಳೋದಾದರೆ ಮೀಡಿಯಮ್ ಟೆಂಪ್ರೇಚರ್ನಲ್ಲಿ 3 ಮಿನಿಟ್ಸ್ ಹೀಟ್ ಮಾಡ್ಕೋಬೇಕು. ನಂತರ 2 ಸ್ಪೂನ್ ಗಸಗಸೆ, ಬಣ್ಣ ಬದಲಾಗೋವರೆಗೂ ಗಸಗಸೆನ ಹುರ್ಕೋಬೇಕು. ನೋಡಿ, ಎಲ್ಲವನ್ನು ಹುರ್ಕೋತಾ ಒಂದು ಪ್ಲೇಟ್ಗೆ ಹಾಕ್ಕೊಂಡು ಆರಲು ಬಿಡ್ತಾ ಇದ್ದೀನಿ. ಈಗ ಇವೆಲ್ಲವನ್ನು ಬ್ಲೆಂಡರ್ಗೆ ಹಾಕ್ತಾ ಇದ್ದೀನಿ. ನಂತರ ಸಕ್ಕರೆ ಮತ್ತು ಏಲಕ್ಕಿ. ಸಕ್ಕರೆನ ಸ್ವಲ್ಪ ನಾನಿಲ್ಲಿ ಕಡಿಮೆನೇ ಹಾಕ್ಕೋತಾ ಇದ್ದೀನಿ. ಅಂದರೆ ಒಂದು ಬೌಲ್, ಒಂದು ಬೌಲ್ನಿಂದ 1.5 ಬೌಲ್ವರೆಗೂ ಹಾಕ್ಕೋಬೋದು. ಕೊನೆಯದಾಗಿ ಮಿಲ್ಕ್ ಪೌಡರ್ ಹಾಗೂ Custard powder. ಮೆಷರ್ಮೆಂಟ್ನ ಸ್ವಲ್ಪ ನೋಡ್ಕೊಂಡು ಹಾಕ್ಕೋಬೇಕು, ಯಾಕಂದರೆ Custard powder ಸ್ವಲ್ಪ ಜಾಸ್ತಿ ಆದ್ರೂ ಹಾಲು ಥಿಕ್ನೆಸ್ ಬಂದ್ಬಿಡುತ್ತೆ. ಎಲ್ಲವನ್ನು ಫೈನ್ ಪೌಡರ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಈ ರೀತಿ ಹೆಲ್ದಿ ಎನರ್ಜಿ ಪೌಡರ್ ರೆಡಿ ಆಯಿತು. 1 ಮಂತ್ವರೆಗೂ ಸ್ಟೋರ್ ಮಾಡಿ ಇಟ್ಕೋಬೋದು, ಕೆಡಲ್ಲ ಇದು. ಈ ಎನರ್ಜಿ ಪೌಡರ್ನ ಹೇಗೆ ಮಾಡೋದು ನೋಡಿದ್ವಿ, ಬಟ್ ಈಗ ಎನರ್ಜಿ ಡ್ರಿಂಕ್ ಹೇಗೆ ಮಾಡೋದು ನೋಡ್ಕೊಬರೋಣ ಬನ್ನಿ. ಒಂದು ದೊಡ್ಡ ಗ್ಲಾಸ್ ಹಾಲನ್ನ ಕಾಯಲಿಕ್ಕಿಟ್ಟಿದ್ದೀನಿ. ಕಾದಿರೋ ಹಾಲಿಗೆ ಡೈರೆಕ್ಟಾಗಿ ಪೌಡರ್ನ ಹಾಕ್ಕೋಬೋದು. ಒಂದು ಗ್ಲಾಸ್ ಹಾಲಿಗೆ 2 ಟೀ ಸ್ಪೂನ್ ಪೌಡರ್ ಬೇಕಾಗುತ್ತೆ. ಪೌಡರ್ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಪೌಡರ್ ಹಾಕಿದ್ಮೇಲೆ ಜಾಸ್ತಿ ಹಾಲನ್ನ ಮಳಸೋದಕ್ಕೆ ಹೋಗಬಾರ್ದು, ಹಾಲು ಗಟ್ಟಿ ಆಗಿಬಿಡುತ್ತೆ. ಸ್ವಲ್ಪ ಸಕ್ಕರೆ ಕಡಿಮೆ ಆಗಿದೆ, ಸೇರಿಸ್ತಾ ಇದ್ದೀನಿ. ಮರಳೋ ಹಾಲಿಗೆ ಈ ಪೌಡರ್ನ ಡೈರೆಕ್ಟಾಗೂ ಹಾಕ್ಕೋಬೋದು, ಇಲ್ಲಾಂದರೆ ಸ್ವಲ್ಪ ಹಾಲಿಗೆ ಈ ಮಿಕ್ಸ್ನ ಹಾಕ್ಕೊಂಡು ಕಲಸಿ ಮಿಕ್ಕ ಹಾಲಿಗೆ ಬೆರೆಸ್ಕೋಬೋದು. ಯಾವ ರೀತಿ ಮಾಡಿದ್ರೂ ಜಾಸ್ತಿ ಮರಳಿಸೋಕೆ ಹೋಗಬಾರ್ದು.
ಒಂದ್ಸಲ ಬಾಯ್ಲ್ ಆಗೋಕ್ಕೆ ಶುರುವಾಗಿದ್ದ ತಕ್ಷಣ ಸ್ಟವ್ನ ಆಫ್ ಮಾಡಬೇಕು. ಚಿಕ್ಕ ಮಕ್ಕಳಿಂದ ದೊಡ್ಡೋರವರೆಗೂ ಇಷ್ಟಪಟ್ಟು ಕುಡಿಯುವಂಥ ಹೆಲ್ತ್ ಡ್ರಿಂಕ್ ಇದು. ತುಂಬ ನ್ಯೂಟ್ರಿಷಿಯಸ್ ಆಗಿರುತ್ತೆ. ಚಿಕ್ಕ ಮಕ್ಕಳಿಗೆ ಮಾಡಿಕೊಡೋದಾದರೆ ಸ್ವಲ್ಪ ಶುಗರ್ನ ಆ್ಯಡ್ ಮಾಡ್ಕೊಳ್ಳಿ, ಯಾಕಂದರೆ ನಾನು ಸ್ವಲ್ಪ ಶುಗರ್ನ ಕಡಿಮೆ ಹಾಕಿದ್ದೀನಿ. ಇದನ್ನು ಹಾಟಾಗಿಯೂ ಕುಡಿಬೋದು, ಚಿಲ್ ಮಾಡಿ ಕೂಡ ಕುಡಿಬೋದು. ಚಿಲ್ ಮಾಡಿ ಕುಡಿದ್ರೆ ಟೇಸ್ಟ್ ಡಬಲ್ ಆಗುತ್ತೆ. ಈ ಪೌಡರ್ನ ಬರೀ ಎನರ್ಜಿ ಡ್ರಿಂಕ್ ಅಂದರೆ ಹಾಲಿಗೆ ಮಾತ್ರ ಮಿಕ್ಸ್ ಮಾಡಿ ಕುಡಿಯೋದಲ್ಲ, ಪಾಯಸಕ್ಕೆ, ಐಸ್ ಕ್ರೀಮ್ಗೆ, ಹಲ್ವಾಗೆ, ಮಿಲ್ಕ್ ಶೇಕ್ಗೆ, ಕೇಕ್ಸ್ಗೆ ಕೂಡ ಈ ಒಂದು ಪೌಡರ್ನ ಹಾಕ್ಕೋಬೋದು. ನೀವು ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್, ಖಂಡಿತ ನಿಮಗೆ ಈ ನ್ಯೂಟ್ರಿಷಿಯಸ್ ಪೌಡರ್ ನಿಮಗೆ ಇಷ್ಟ ಆಗುತ್ತೆ. ಕಡಿಮೆ ಸಮಯದಲ್ಲಿ ಕ್ವಿಕ್ಕಾಗಿ ಮಾಡ್ಕೋಬೋದು. Thanks for watching. Please subscribe ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ನನ್ನ ಫೇಸ್ಬುಕ್ ಪೇಜ್ನ ಫಾಲೋ ಮಾಡಿ.